Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಇವತ್ತು ಪಾಡ್ಯ ದಿನದಂದು ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ಪಾಡ್ಯಮಿ. ಹಾಗೆ ನಮ್ಮ ಮನೆಯಲ್ಲಿ ಇವತ್ತು ಪಾಡ್ಯಮಿ ಪೂಜೆಯನ್ನು ನಾವು ಮಾಡ್ತೀವಿ ಸ್ನೇಹಿತರೆ. ಅಂದರೆ ಪಾಂಡವರು ಅಂತ ಹೇಳ್ತೀವಿ ನಾವು. <coughs> ಪಾಂಡವರನ್ನು <coughs> ನಾವು ಮಾಡಿ ಮನೆ ಮುಂದೆ ಕೂರಿಸಿರ್ತೀವಿ. ಅಂದರೆ ನಿಮಗೆ ನಾನು ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಇವಾಗ ಯಾವ ರೀತಿ ನಾವು ಆಕಳದ ಸಗಣಿಯಲ್ಲಿ ನಾವು ಪಾಂಡವ್ರನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿ ನಾವು ತೋರಿಸ್ತೀನಿ ಸ್ನೇಹಿತರೆ. ಇವಾಗ ನಾವು ಯಾವ ರೀತಿ ಮಾಡಿ ಇಟ್ಟಿದ್ದೀವಿ ಅಂತೇಳಿ.
ಇದೇ ನೋಡಿ ಸ್ನೇಹಿತರೆ, ನಾವು ಪಾಂಡವ್ರನ್ನ ಅಂತೇಳಿ ನಾವು ಮನೆ ಹೊಸಲಿಗೆ ಹಾಗೆ ದೇವ್ರ ಜಗಲಿ ಮೇಲೆ ಹಾಗೆ ರಂಗೋಲಿ ಮೇಲೆ ಹಾಗೆ ಒಳಕಲ್ಲು ಹಾಗೆ ಬಿಸಿಕಲ್ಲು ನಾವು ಏನು ಸಾಂಪ್ರದಾಯಿಕವಾಗಿ ನಾವು ಬೆಳಗ್ಗೆ ಎದ್ದು ನಾವು ಪೂಜೆ ಮಾಡ್ತೀವಲ್ಲ, ಅಲ್ಲೆಲ್ಲ ನಾವಿಟ್ಟು ಪಾಂಡವ್ರನ್ನ ಮಾಡ್ತೀವಿ, <coughs> ಪೂಜೆ ಮಾಡ್ತೀವಿ ಸ್ನೇಹಿತರೆ. ನೋಡಿ, ನಮ್ಮ ಮನೆ ಮುಂದೆ ಈಗ ನಾವು ಪಾಂಡವ್ರನ್ನ ಕೂರಿಸಿದ್ವಿ. ಅಂದರೆ ಅದರದ್ದು ವಿಶೇಷತೆ ಏನಪ್ಪ ಅಂದರೆ, ಒಣಂಬ್ರಕಿ ಹೂವಾಗ ಉತ್ತರಾಣಿ ಕಡ್ಡಿಯನ್ನು ತಂದುಬಿಟ್ಟು ನಾವು ಈ ರೀತಿ ಐದು ಪಂಚಪಾಂಡವರು ಅಂತೇಳಿ ಈ ರೀತಿ ನಾವು ಆಕಳ ಸಗಣಿಯಿಂದ ನಾವು ಮಾಡ್ತೀವಿ ಸ್ನೇಹಿತರೆ. ಅದನ್ನು ಪಾಡ್ಯದ ದಿನ ಬೆಳಗ್ಗೆನೇ ನಾವು ಎಲ್ಲ ಗೂಡಿಸಿ ರಂಗೋಲಿ ಹಾಕಿ ಹಾಗೆ ನೀಟಾಗಿ ಮನೆಯೆಲ್ಲ ಸಾರಿಸ್ಬಿಟ್ಟು ನಾವು ಬೆಳಗ್ಗೆನೇ ಅದನ್ನು ಇಟ್ಬಿಟ್ಟು ನಾವು ಪೂಜೆ ಮಾಡಿ ಮನೆಯೆಲ್ಲ ನಾವು ಒಣಂಬ್ರಕಿ ಹೂವನ್ನು ಸುರಿತೀವಿ ಸ್ನೇಹಿತರೆ. ಹಾಗಾಗ್ಬಿಟ್ಟು ನೋಡಿ, ಇವತ್ತು ಪಾಡ್ಯದ ದಿನ ನಮ್ಮದು ಈ ರೀತಿ ಎಲ್ಲ ಪೂಜೆ ಆಯಿತು. ಪೂಜೆ ಮಾಡಿಬಿಟ್ಟು ಸ್ನೇಹಿತರೆ, ನೆಕ್ಸ್ಟು ಏನಪ್ಪ ಅಂದರೆ ಇವಾಗ ನಾವು ಕಾರ್ತಿಕ ಹಚ್ಚಲಿಕ್ಕೆ ಹೋಗಬೇಕು. ಕಾರ್ತಿಕ ಹಚ್ಚಲಿಕ್ಕೆ ಅಂದರೆ ಫಸ್ಟ್ನೇ ಪಾಡ್ಯ ದಿನದಂದೇ ನಮ್ಮ ಮನೆಯಲ್ಲಿ ನಮ್ಮ ಎರಡನೇ ಭಾವನವ್ರು ಇದ್ದಾರಲ್ಲ, ಅವರು ಕಾರ್ತಿಕವನ್ನು ಹಚ್ತಾರೆ, ಹಂಗೆ ಕಾರ್ತಿಕ ದೀಪವನ್ನು ಹಚ್ತಾರೆ. ಹಾಗಾಗ್ಬಿಟ್ಟು ನಾವು ಇವಾಗ ನಮ್ಮನ್ನು ಸಹ ಅವರು ಇನ್ವೈಟ್ ಮಾಡಿದ್ದಾರೆ, ಕರೆದಿದ್ದಾರೆ. ಹಂಗಾಗ್ಬಿಟ್ಟು ನಾವು ಕೂಡ ಕಾರ್ತಿಕ ಹಚ್ಚಲಿಕ್ಕೆ ಹೋಗಬೇಕು ಸ್ನೇಹಿತರೆ. ಇಲ್ಲಿ ನೋಡಿ, ನಮ್ಮ ಮನೆ ಮುಂದೆ ಸಾಯಂಕಾಲ ಟೈಮ್ ಎಷ್ಟು ಚಂದ ರಂಗೋಲಿ ಹಾಕ್ಬಿಟ್ಟು ಅವರು ದೀಪವನ್ನು ನಮ್ಮ ಮಕ್ಕಳು ಅಂಟಿಸಿದ್ದಾರೆ. ಎಷ್ಟು ಚಂದ ಕಾಣಿಸ್ತಾ ಇದೆ ಮನೆ ಮುಂದೆ. ಈ ಕಾರ್ತಿಕ ಮಾಸದಲ್ಲಿ ಅಂದರೆ ದೀಪಾವಳಿ ಸ್ನೇಹಿತರೆ, ದೀಪಾವಳಿಯಲ್ಲಿ ಕಾರ್ತಿಕ ಮಾಸ ಅಂದರೆ ಒಂದು ತಿಂಗಳು ಏನಿರುತ್ತಲ್ಲ ಫುಲ್ಲು ಸಾಯಂಕಾಲ 6 ಗಂಟೆ ಆದ ತಕ್ಷಣವೇ ನಾವು ಮನೆ ಮುಂದೆ ದೀಪಗಳನ್ನೆಲ್ಲ ಅಂಟಿಸ್ತೀವಲ್ಲ, ನೋಡಲಿಕ್ಕೆ ಒಂದು ಚಂದ ಅಂತಲೇ ಕಾಣಿಸ್ತದೆ ಅಂತಲೇ ಹೇಳ್ಬೋದು. ಇವಾಗ ಬನ್ನಿ ಸ್ನೇಹಿತರೆ, ನಾವು ಕಾರ್ತಿಕ ಹಚ್ಚೋದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಎಲ್ಲರೂ ನಮ್ಮ ಕುಟುಂಬಸ್ಥರ ಸಮೇತವಾಗಿ ನಾವು ಹೋಗ್ತಾ ಇದ್ದೀವಿ. ಅಂದರೆ ನಮ್ಮದು ಮನೆ ಮನೆ ಬಾಜುಕ ಹತ್ರನೇ ಇದ್ದಾವೆ ಸ್ನೇಹಿತರೆ ಮನೆಗಳು, ನಮ್ಮ ಸಂಬಂಧಿಕರು. ಹಾಗಾಗ್ಬಿಟ್ಟು ಅವರು ನಾವು ಎಲ್ಲರೂ ಹೋಗ್ತಾ ಇದ್ವಿ. ನೋಡಿ, ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಯಾವ ದೇವಸ್ಥಾನಪ್ಪ ಅಂದರೆ ಆಂಜನೇಯ ದೇವಸ್ಥಾನ ಅಂತ ಹೇಳ್ಬಿಟ್ಟು.
ಹಾಯ್ ಮಾಡಿದ್ರಿ, ಹಾಯ್ ಮಾಡಿ.
ನೋಡಿ, ಕ್ಯಾಮ್ರಾ ನೋಡಿ, ಧೃತಿಮಾ ಹಾಯ್ ಮಾಡ್ತಾ ಇದ್ದಾಳೆ.
Hi friends.
ನೋಡಿಲ್ಲ. How are you friends?
ಈ ಕಡೆ ಒಂದು, ಈ ಕಡೆ ಒಂದು. ಪೂಜೆ ಮಾಡಿ, ಪೂಜೆ ಮಾಡಿ ಆಚೆ.
ಹಾಯ್ ಮಾಡ.
ಇರ್ಲ ಬಿಡು, ಇದ್ದದ್ದು ಅಲ್ಲಿ ಒಂದ್ ಸ್ವಲ್ಪ ಉಳ್ಸಿದಿಲ್ಲ.
Hi friends.
ತುದಿ ದೊಡ್ಡದು ಮಾಡ.
ಹಾಯ್ ಫ್ರೆಂಡ್ಸ್. ಸಕಲೆ. ಹಾಯ್ ಮಾಡು. ದುದಿ.
ತಡಿ ತಡಿ ತಡಿ. ಎಲ್ಲಿ ಕೈ ಮುಗಿ ಧೃತಿ? ಈ ತೀರ್ಥ ಕುಡಿತಾಳಪ್ಪ ಧೃತಿ. ಕೈ ಮುಗಿ, ಜೇಜಿ ಮಾಡು. ಹಿಂಗೆ ತಿರುಗಿ ಜೇಜಿ ಮಾಡಿ ಕಾಂತತಿ ಸುಬ್ಬಿ. ಹ್ಞೂ ಹ್ಞೂ ಹಾಕಿ ಸಣ್ಣ ಯಪ್ಪ ಮಗಳು ನೋಡ. ಹಾಯ್. ನಾನು ನಾನು
ಎದ್ರಾಗ ಈಗ ಸೈಲೆಂಟ್ ಇರ್ತದೆ, ನಿನ್ನ ಮಗಳು ಬರಂಗಿಲ್ಲ, ಈಗ ಬರ್ತಾಳ ಸಾಕು. ಆರಾಮ ನೀನು ತಗೊಂಡು
ಇಸ್ಕ ಬಾ ಶಾಂತ, ಶಾಂತಮ್ಮ ಬಾ.
ಹೋಗಿ ಹೋಗಿ.
ಇದು ಮೊದಲನೇ ಕಾಲದಿಂದನೂ ನಮ್ಮ ಮನೆಯಲ್ಲಿ ನಡೆದು ಬಂದಿರತಕ್ಕಂಥದ್ದು ಸ್ನೇಹಿತರೆ. ನಮ್ಮ ಎರಡನೇ ಭಾವನವರು ಫಸ್ಟ್ ಕಾರ್ತಿಕ ದೀಪವನ್ನು ಈ ದೇವಸ್ಥಾನ, ಎರಡು ದೇವಸ್ಥಾನ ಇದ್ದಾವೆ ಇಲ್ಲಿ, ಗಾಳೆಮ್ಮಂದು ಹಾಗೆ ಆಂಜನೇಯ ಸ್ವಾಮಿದು, ಅವೆರಡು ದೇವಸ್ಥಾನಗಳಲ್ಲಿ ಕಾರ್ತಿಕ ದೀಪವನ್ನು ಹಚ್ತಾರೆ. ಹಾಗಾಗ್ಬಿಟ್ಟು ನಾವೀಗ ಬಂದಿದ್ದೀವಿ ನೋಡಿ. ಇದು ಗಾಳೆಮ್ಮ ದೇವಸ್ಥಾನ. ಗಾಳೆಮ್ಮ ದೇವಸ್ಥಾನ ಹಾಗೆ ಆಂಜನೇಯ ದೇವಸ್ಥಾನದಲ್ಲಿ, ಎರಡೂ ದೇವಸ್ಥಾನದಲ್ಲಿ ಕಾರ್ತಿಕ ದೀಪಗಳನ್ನು ಅಂಟಿಸ್ತಾರೆ ಸ್ನೇಹಿತರೆ. ಕಾರ್ತಿಕ ದೀಪಗಳನ್ನು ಹಚ್ಚಿಬಿಟ್ಟು ಹಾಗೆ ಫಳಾರ ತಂದಿರ್ತಾರೆ. ಫಳಾರಗಳನ್ನು ನೈವೇದ್ಯ ಮಾಡಿಬಿಟ್ಟು ಇಲ್ಲಿ ಒಂದು ಐದು ಮಂದಿ ಮುತ್ತೈದೆಯರಿಗೆ ಉಡಿಯನ್ನು ತುಂಬಿಬಿಟ್ಟು ಆನಂತರ ತದನಂತರ ಪೂಜೆ ಎಲ್ಲ ಮಂಗಳಾರತಿ ಆದಮೇಲೆ ಮುತ್ತೈದೆಯರಿಗೆ ಉಡಿಯನ್ನು ತುಂಬಿಬಿಟ್ಟು ತದಾದ ನಂತರ ಫಳಾರವನ್ನು ಸ್ವೀಕರಿಸ್ಬಿಟ್ಟು ಹೋಗುವಂಥದ್ದು. ಇದು ಮೊದಲನೇ ಕಾಲದಿಂದನೂ ನಮ್ಮ ಭಾವನವರ ಮನೆಯಲ್ಲಿ ನಡೆದು ಬಂದಿರತಕ್ಕಂಥದ್ದು ಸ್ನೇಹಿತರೆ. ಹಾಗಾಗ್ಬಿಟ್ಟು ನಾವು ಈ ದಿನ ಇಲ್ಲಿಗೆ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾವು ಈ ವರ್ಷ ನಾನು ಯೂಟ್ಯೂಬ್ ಚಾನಲ್ ಮಾಡಿರೋದ್ರಿಂದ ಇದನ್ನೆಲ್ಲ ನಿಮಗೆ ನಾನು ತೋರಿಸುವಂಥದ್ದು ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲದು ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತ ಇದ್ದೀನಲ್ಲ, ಇದು ಒಂಥರ ಖುಷಿ ಅನುಭವ ನನಗೆ. ಅದರಲ್ಲಿ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ನಮ್ಮ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ನಮ್ಮ ಭಾವನವರಾಗಿ ಈ ಕಡೆ ನಮ್ಮ ಅಕ್ಕ ಬ್ರದರ್ ನೇತ್ರ ಅವರು ಆಗಿರ್ಬೋದು, ಈ ಕಡೆ ಯಾರೇ ಆಗಿರ್ಬೋದು ಸ್ನೇಹಿತರೆ, ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀನಲ್ಲ, ತುಂಬಾ ನನಗೆ ಪ್ರೋತ್ಸಾಹ ಕೊಡ್ತಾರೆ. ನಮ್ಮ ಸಂಬಂಧಿಕರು, ನಮ್ಮ ರಿಲೇಟಿವ್ ಕೂಡ ನಮಗೆ ಭಾಳ ಪ್ರೋತ್ಸಾಹನೆ ಕೊಟ್ಟಿದ್ದಾರೆ. ಮಾಡು ನೀನು, ಯಾವುದಾದ್ರಲ್ಲಿ ಒಂದರಲ್ಲಿ ನೀನು ಗುರ್ತಿಸ್ಕೊ ಅಂತ ಹೇಳ್ಬಿಟ್ಟು ಪಾಪ ಅವರೆಲ್ಲ ನನಗೆ ಪ್ರೋತ್ಸಾಹನ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗ್ಬಿಟ್ಟು ನಾನು ಎಲ್ಲೇ ಹೋದ್ರೂ ನನಗೆ ವಿಡಿಯೋ ಮಾಡಲಿಕ್ಕೆ ಒಂದು ಎಲ್ಲರೂ ಎಲ್ಪ್ ಮಾಡ್ತಾರೆ ನನಗೆ ವಿಡಿಯೋ ಮಾಡಲಿಕ್ಕೆ. ಅವರು ಸಹ ನನ್ನ ಮೊಬೈಲನ್ನು ತೊಗೊಂಬಿಟ್ಟು ಅವರು ವಿಡಿಯೋ ಮಾಡು ಅಂದರೆ ಅವರು ವಿಡಿಯೋ ಮಾಡ್ತಾರೆ. ಹಾಗೆ ಎಲ್ಲರೂ ಸಹ ಸಹಕರಿಸ್ತಾರೆ. ಅದೊಂದು ಖುಷಿ ವಿಚಾರನೇ ಅಂತ ಅನ್ಬೋದು. ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೂ ಅವ್ರ ಮನೆಯವರು ಮೇನ್ ಸ್ನೇಹಿತರೆ. ಅವ್ರ ಮನೆಯವರು ಮಾಡು ಅಂತಂದು ಹೇಳಿ ಅವರು ಪ್ರೋತ್ಸಾಹ ಕೊಟ್ಟು ಮಾಡಿದರೆ ಮುಂದಕ್ಕೆ ಅವರು ವಿಡಿಯೋ ಮಾಡಲಿಕ್ಕೆ ಆಗಿರ್ಬೋದು, ಯೂಟ್ಯೂಬಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಗುರ್ತಿಸ್ಕೊಳ್ಳೋದಕ್ಕೆ ಆಗಿರ್ಬೋದು, ಒಂದು ಆಗ್ತತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮೊದಲು ಮೇನು ಸುತ್ತಮುತ್ತ ಇರ್ತಕ್ಕಂಥ ತಮ್ಮ ಕುಟುಂಬದವರು ಹಾಗೆ ಸುತ್ತಮುತ್ತ ಇರ್ತಕ್ಕಂಥ ಬಂಧು ಬಾಂಧವರು ಅಂತಲೇ ಹೇಳ್ಬೋದು. ಅವರು ಒಂದು ಪ್ರೋತ್ಸಾಹ ಇತ್ತಂದರೆ ನಾವು ಬೆಳೀಲಿಕ್ಕೆ ಸಾಧ್ಯ ಅಂತಲೇ ನಾವು ಹೇಳ್ಬೋದು. ನೋಡಿ ಸ್ನೇಹಿತರೆ, ಧೃತಿಮಾ ಈ ಕಡೆ ನೋಡ್ತಾ ಇದ್ದಾಳೆ, ಉಡಿ ತುಂಬ್ತಾ ಇದ್ದಾರಲ್ಲ ಹಂಗಾಗ್ಬಿಟ್ಟು. ನೋಡಿ, ಈಗ ನಾನು ಮುತ್ತೈದೆಯರಿಗೆ ಉಡಿ ಕೊಡ್ತಾರಂತ ಹೇಳಿದ್ನಲ್ಲ, ಈ ರೀತಿ ಐದು ಮಂದಿ ಮುತ್ತೈದೆಯರಿಗೆ ಕೊಡ್ತಾರೆ ಸ್ನೇಹಿತರೆ. ದೊಡ್ಡವರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಈ ರೀತಿ ಉಡಿ ಲಾಸ್ಟ್ ನಾವು ಫಳಾರವನ್ನು ತಿಂದ್ಬಿಟ್ಟು
ಏ ಧೃತಿ ಮ್ಯಾಗ ಹಾಕೆ. ನೋಡಿ ಧೃತಿಮ ಮಂಡಾಳಿಸ್ಕೊಂತ.
ಇವಾಗ ನೋಡಿ.
ಹಂಗಿತ್ತ ಬಾತ್ ನೀವು.
ಹೇಳ್ರಿ.
ಇವಾಗ ನೋಡಿ, ಅವಳು ಇದ್ರೇ ಒಂಥರ ಖುಷಿ ಅಂತಲೇ ಹೇಳ್ಬೋದು ನಾವು ಲಾಗ್ ಮಾಡುವಾಗ. ಇವಾಗ ನೋಡಿ, ಮಕ್ಕಳು ಹಾಗೆ ನಾವೆಲ್ಲ ಪಳಾರವನ್ನು ಇಸ್ಕೊಂಡು ತಿಂದ್ಬಿಟ್ಟು ತದಾದ ನಂತರ ನಾವು ದೇವಸ್ಥಾನದಿಂದ ನಮ್ಮ ಮನೆಗೆ ಹೋಗೋದು ಸ್ನೇಹಿತರೆ. ಹಂಗಾಗ್ಬಿಟ್ಟು ಇವಾಗ ಇನ್ನೇನು ಪಳಾರವನ್ನು ತಿಂದ್ಬಿಟ್ಟು ಮನೆ ಕಡೆಗೆ ಹೋಗ್ಬೇಕು ಸ್ನೇಹಿತರೆ. ನೋಡಬೇಕು ಏನು ಅಡುಗೆ ಇದೆ ಅಂತಂದೇಳಿ. ಮಧ್ಯಾಹ್ನ ಕಡುಬು ಹಾಗೆ ಅನ್ನ, ಸಾಂಬಾರು, ಪಲ್ಯ, ಪೂರಿಯನ್ನು ಮಾಡಿದ್ದೆ. ನೋಡಬೇಕು ಅದೇ ಐತೆ ಏನು ಅಂತೇಳಿ ಸ್ವಲ್ಪ ಅನ್ನ ಮಾತ್ರ ಮಾಡ್ಕೋಬೇಕು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಸ್ನೇಹಿತರೆ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತೇನೆ. Bye friends.